ರಾಜ್ಯ ಸರ್ಕಾರ ಸ್ಮಾರ್ಟ್ ಪೊಲೀಸಿಂಗ್, ಜನಸ್ನೇಹಿ ಪೊಲೀಸಿಂಗ್ ಅನ್ನು ಮಾಡಲಿಕ್ಕೂ ಸಹಿತ ಈ ಒಂದು ಮಾನ್ಯ ಡಿಜಿ ಅಂಡ್ ಐಜಿಪಿ ಸಾಹೇಬರು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ
ಈ ಕಲಬುರಗಿ ನಗರದಲ್ಲಿ ಮತ್ತು ರಾಜ್ಯದಲ್ಲಿ ಏನು ಕೆಲಸ ಮಾಡ್ತಾರೆ ಎಲ್ಲ ಸಿಬ್ಬಂದಿಯವರಿಗೆ, ವಿಶೇಷವಾಗಿ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇರುವಂತ ಸಿವಿಲ್ ಇರ್ಬೋದು, ಟ್ರಾಫಿಕ್ ಇರ್ಬೋದು ಮತ್ತು ಆರ್ಮ್ಡ್ ನಮ್ಮ ರಿಸರ್ವ್ ಅಲ್ಲಿ ಇರುವಂತ ಎಲ್ಲರಿಗೂ ಕೂಡ ಇವುಗಳ ಬದಲಾವಣೆ ಆಗಿದೆ. ಏನು ಮೊದಲು ನಮ್ಮ ಸ್ಲೋ ಚಾರ್ಟ್ ಇತ್ತು, ಅದರ ಬದಲು ಈಗ ಬ್ಲೂ ಪೀಕ್ ಕ್ಯಾಪ್ ಅನ್ನ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಒಂದು ಸಾರ್ವಜನಿಕರಲ್ಲಿ ಅರಿವು ಬರಲಿಕ್ಕೆ ಮತ್ತು ಅಕ್ಸೆಪ್ಟೆನ್ಸ್ ಬರಲಿಕ್ಕೆ ಇದೊಂದು ಮಾಧ್ಯಮದ ಮುಖಾಂತರ ಒಂದು ಅವೇರ್ನೆಸ್ಗೋಸ್ಕರ ಇವತ್ತೊಂದು ಏನು "Change of cap for the new beginning" ಅಂತ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತೊಂದು ಸಣ್ಣ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಈಗ ಮೊದಲ ಹಂತದಲ್ಲಿ ಸುಮಾರು 200 ಸಿಬ್ಬಂದಿ ಅವರಿಗೆ ನಾವು ಈಗಾಗಲೇ ವಿತರಣೆ ಮಾಡಿದ್ವಿ. ಮುಂದಿನ 10ರಿಂದ 15 ದಿನಗಳಲ್ಲಿ ಎಲ್ಲ ಸಿಬ್ಬಂದಿಯವರಿಗೂ ವಿತರಣೆ ಮಾಡಲಿಕ್ಕೆ ನಿಯೋಜನೆಯನ್ನ ಮತ್ತು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ. Thank you.
ನಾನು ವೇದಿಕೆ ಮೇಲೆ ಕರಿತೀನಿ. ಅವರು ತಮ್ಮ ಹಳೆಯ ಕ್ಯಾಪ್ ಅನ್ನು ಧರಿಸಿಕೊಂಡು ಮತ್ತು ನಮಗೆ ನಾವು ನೀಡತಕ್ಕಂಥ ಕ್ಯಾಪ್. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲು ಮಾನ್ಯ ಆಯುಕ್ತರ ಸಾಹೇಬರಿಗೆ ನಾನು ಕೇಳ್ಕೊಳ್ತೀನಿ ಸರ್. ಮೊದಲನೇದಾಗಿ ಟ್ರಾಫಿಕ್ 2 ಇಂದ ಮಹಾದೇವ್, CPC 141, ತಮ್ಮ ಹಳೆಯ ಇದು ಕೊಡಿ. ಅಲ್ಲಿ ಇನ್ನೊಂದು ಇದೆ. ಶ್ರೀ ದಶರಥ್, CSC 121, ಇವರು ಸಹಿತ ವೇದಿಕೆ ಮೇಲೆ ಲೈನ್ ನಿಂತ್ಕೊಳ್ಳಿ, ಎಲ್ಲ ಲೈನ್ ನಿಂತ್ಕೊಳ್ಳಿ. ಮಹಾದೇವ, ಗುಂಡಮ್ಮ, ಮಹೇಶ, ಗುಂಡಮ್ಮ, ಅನಿಲ ತೇರಿ, ಅನಿಲ್, ಇವರು ಇಷ್ಟು ಜನ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತೀನಿ. ನಿಮ್ಮ ಹಳೆ ಕ್ಯಾಪ್
ಸರ್, ಈ ಕಡೆ ಸರ್.
ಸಿಬ್ಬಂದಿಗಳ ಬಹಳ ದಿನಗಳ ದೊಡ್ಡ ಕನಸು. ನಾವು ಸಹಿತ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಆಸೆಯನ್ನು ಪೂರೈಸುತ್ತಾರೆ. ಮಾನ್ಯ ಡಿಜಿ ಅಂಡ್ ಐಜಿಪಿ ಸಾಹೇಬರು ಸಹಿತ ಈ ಒಂದು ಆಸೆಯನ್ನು ಪೂರೈಸಲು ದೊಡ್ಡ ಕ್ರಮವನ್ನು ಕೈಗೊಂಡಿರ್ತಾರೆ.
ನನ್ನ ಕಡೆ.
ಜಗದ ನಿಯಮ ಪೊಲೀಸ್ನಲ್ಲೂ ಸಹಿತ ದೊಡ್ಡ ಬದಲಾವಣೆಯನ್ನ ನಾವು ಕಾಣ್ತಾ ಇದ್ದೀವಿ. ಕ್ರಮಗಳು ಒಂದು ಶ್ಲಾಘನೀಯ ಅಂತಾನೆ ನಾವು ಹೇಳ್ಬೇಕಾಗುತ್ತೆ. ತಮ್ಮೆಲ್ಲರ ಚಪ್ಪಾಳೆ. ರಾಜ್ಯ ಸರ್ಕಾರ ಸ್ಮಾರ್ಟ್ ಪೊಲೀಸಿಂಗ್, ಜನಸ್ನೇಹಿ ಪೊಲೀಸಿಂಗ್ ಅನ್ನು ಮಾಡಲಿಕ್ಕೂ ಸಹಿತ ಈ ಒಂದು ಮಾನ್ಯ ಡಿಜಿ ಅಂಡ್ ಐಜಿಪಿ ಸಾಹೇಬರು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮೆಲ್ಲ ಹಿರಿಯ ಅಧಿಕಾರಿಗಳಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ಬೆಳಗಾವಿ ಅಧಿವೇಶನದಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಈ ಒಂದು ಸ್ಮಾರ್ಟ್ ಆಗಿ ಸುಂದರವಾಗಿ ಕಾಣಲಿಕ್ಕೆ ನಮ್ಮ ಪೊಲೀಸ್ ಆಯುಕ್ತರಾದಂತಹ ಎಸ್ ಜಿ ಶರಣಪ್ಪ ಸಾಹೇಬರು ಈ
एक मिनट, एक मिनट, पीछे
ಬರ್ರಿ ಬರ್ರಿ.
पढ़िए।
ಸರ್, ಅವರು ಕರಿಬೋದು.
एक मिनट, ಕ್ಯಾಪಿಂಗ್ ಬೇಕು.
ಅವ್ರದ್ದೇನು ಈಗ ಓಲ್ಡ್ ಕ್ಯಾಪ್ ಅದ್ರ ಜೊತೆಗೆ ಈಗ ಹೊಸ ಕ್ಯಾಪ್ ತಗೊಳ್ಳಿ, ಹೊಸ ಕ್ಯಾಪ್ ಹಾಕೊಳ್ಳಿ.
ಚೇಂಜ್ ಮಾಡ್ತಾರಲ್ಲ, ತಗೊಳ್ಳಿ. ಯಾರು ಕಾಣ್ತಾರೆ? ಈ ಕ್ಯಾಪ್ भी आना
आ रहा, आ रहा है, वो आ रहा है, वहाँ पीछे आता है।
ಗ್ರೂಪ್ ಫೋಟೋ ಅಲ್ಲಿ ಸ್ಟೆಪ್ಸ್ ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತೀರಾ?